ಹಾಡಹಗಲೇ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡಿರುವಂತಹ ಪ್ರಕರಣ ಇದು. ಧಾರವಾಡದ ಕಮಲಾಪುರದಲ್ಲಿ ಈ ಘಟನೆ ಆಗಿದೆ. ಇಬ್ಬರು ಮಕ್ಕಳನ್ನ ಹಾಡಹಗಲೇ ಕಿಡ್ನಾಪ್ ಮಾಡಿರೋದಿದು ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ. ಬೈಕ್ನಲ್ಲಿ ಕೂರಿಸಿಕೊಂಡು ಕಿಡ್ನಾಪರ್ಸ್ ಪರಾರಿಯಾಗಿದ್ದಾರೆ. ದಾಂಡೇಲಿ ಬಳಿ ಈ ಕಿಡ್ನಾಪರ್ ಬೈಕ್ ಅಪಘಾತ ಆಗಿದೆ. ಅಪಘಾತದ ಸುದ್ದಿ ತಿಳಿದು ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಡ್ತಾರೆ. ಈ ವೇಳೆ ಕಿಡ್ನಾಪ್ ಆಗಿದ್ದ ಇಬ್ಬರೂ ಮಕ್ಕಳು ಕೂಡ ಅಲ್ಲೇ ಪತ್ತೆ ಆಗ್ತಾರೆ. ಕಿಡ್ನಾಪರ್ ಕರೀಂ ಮೇಸ್ತ್ರಿ ಪೊಲೀಸರು ಈಗ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕರೀಂ ಮೇಸ್ತ್ರಿ ಅಂತ ಹೇಳಿ ಆತ ಕಿಡ್ನಾಪರ್, ಆತನನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. Dharwad ನಗರದ ಕಮಲಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಆತ ಕರ್ಕೊಂಡು ಹೋಗ್ತಾ ಇದ್ದ, ಬೈಕ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದ. ಆಗ ದಾಂಡೇಲಿ ಹತ್ರ ಹೋಗುವಾಗ ಆತನ ಬೈಕ್ ಅಪಘಾತ ಆಗಿದೆ. ಆ ಮಕ್ಕಳಲ್ಲೇ ಪತ್ತೆ ಆಗಿದ್ದಾರೆ. ಸದ್ಯ ಆತನನ್ನ ಈಗ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು.
ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್ ಪೋಷಕರು. ಸದ್ಯ ತನ್ವೀರ್ ಅಹಮದ್ ದೊಡ್ಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್.
ಹಾಡಹಗಲೇ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡಿರುವಂತಹ ಪ್ರಕರಣ ಇದು. ಧಾರವಾಡದ ಕಮಲಾಪುರದಲ್ಲಿ ಈ ಘಟನೆ ಆಗಿದೆ. ಇಬ್ಬರು ಮಕ್ಕಳನ್ನ ಹಾಡಹಗಲೇ ಕಿಡ್ನಾಪ್ ಮಾಡಿರೋದಿದು ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ. ಬೈಕ್ನಲ್ಲಿ ಕೂರಿಸಿಕೊಂಡು ಕಿಡ್ನಾಪರ್ಸ್ ಪರಾರಿಯಾಗಿದ್ದಾರೆ. ದಾಂಡೇಲಿ ಬಳಿ ಈ ಕಿಡ್ನಾಪರ್ ಬೈಕ್ ಅಪಘಾತ ಆಗಿದೆ. ಅಪಘಾತದ ಸುದ್ದಿ ತಿಳಿದು ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಡ್ತಾರೆ. ಈ ವೇಳೆ ಕಿಡ್ನಾಪ್ ಆಗಿದ್ದ ಇಬ್ಬರೂ ಮಕ್ಕಳು ಕೂಡ ಅಲ್ಲೇ ಪತ್ತೆ ಆಗ್ತಾರೆ. ಕಿಡ್ನಾಪರ್ ಕರೀಂ ಮೇಸ್ತ್ರಿ ಪೊಲೀಸರು ಈಗ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕರೀಂ ಮೇಸ್ತ್ರಿ ಅಂತ ಹೇಳಿ ಆತ ಕಿಡ್ನಾಪರ್, ಆತನನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. Dharwad ನಗರದ ಕಮಲಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಆತ ಕರ್ಕೊಂಡು ಹೋಗ್ತಾ ಇದ್ದ, ಬೈಕ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದ. ಆಗ ದಾಂಡೇಲಿ ಹತ್ರ ಹೋಗುವಾಗ ಆತನ ಬೈಕ್ ಅಪಘಾತ ಆಗಿದೆ. ಆ ಮಕ್ಕಳಲ್ಲೇ ಪತ್ತೆ ಆಗಿದ್ದಾರೆ. ಸದ್ಯ ಆತನನ್ನ ಈಗ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು.
ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್. ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್.
ಹಾಡಹಗಲೇ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡಿರುವಂತಹ ಪ್ರಕರಣ ಇದು. ಧಾರವಾಡದ ಕಮಲಾಪುರದಲ್ಲಿ ಈ ಘಟನೆ ಆಗಿದೆ. ಇಬ್ಬರು ಮಕ್ಕಳನ್ನ ಹಾಡಹಗಲೇ ಕಿಡ್ನಾಪ್ ಮಾಡಿರೋದಿದು ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ. ಬೈಕ್ನಲ್ಲಿ ಕೂರಿಸಿಕೊಂಡು ಕಿಡ್ನಾಪರ್ಸ್ ಪರಾರಿಯಾಗಿದ್ದಾರೆ. ದಾಂಡೇಲಿ ಬಳಿ ಈ ಕಿಡ್ನಾಪರ್ ಬೈಕ್ ಅಪಘಾತ ಆಗಿದೆ. ಅಪಘಾತದ ಸುದ್ದಿ ತಿಳಿದು ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಡ್ತಾರೆ. ಈ ವೇಳೆ ಕಿಡ್ನಾಪ್ ಆಗಿದ್ದ ಇಬ್ಬರೂ ಮಕ್ಕಳು ಕೂಡ ಅಲ್ಲೇ ಪತ್ತೆ ಆಗ್ತಾರೆ. ಕಿಡ್ನಾಪರ್ ಕರೀಂ ಮೇಸ್ತ್ರಿ ಪೊಲೀಸರು ಈಗ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕರೀಂ ಮೇಸ್ತ್ರಿ ಅಂತ ಹೇಳಿ ಆತ ಕಿಡ್ನಾಪರ್, ಆತನನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಧಾರವಾಡ ನಗರದ ಕಮಲಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಆತ ಕರ್ಕೊಂಡು ಹೋಗ್ತಾ ಇದ್ದ, ಬೈಕ್ ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದ. ಆಗ ದಾಂಡೇಲಿ ಹತ್ರ ಹೋಗುವಾಗ ಆತನ ಬೈಕ್ ಅಪಘಾತ ಆಗಿದೆ. ಆ ಮಕ್ಕಳಲ್ಲೇ ಪತ್ತೆ ಆಗಿದ್ದಾರೆ. ಸದ್ಯ ಆತನನ್ನ ಈಗ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು.
ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಡಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್ ಪೋಷಕರು. ಈಗ ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಡಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್.
ಹಾಡಹಗಲೇ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡಿರುವಂತಹ ಪ್ರಕರಣ ಇದು. ಧಾರವಾಡದ ಕಮಲಾಪುರದಲ್ಲಿ ಈ ಘಟನೆ ಆಗಿದೆ. ಇಬ್ಬರು ಮಕ್ಕಳನ್ನ ಹಾಡಹಗಲೇ ಕಿಡ್ನಾಪ್ ಮಾಡಿರೋದಿದು ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ. ಬೈಕ್ನಲ್ಲಿ ಕೂರಿಸಿಕೊಂಡು ಕಿಡ್ನಾಪರ್ಸ್ ಪರಾರಿಯಾಗಿದ್ದಾರೆ. ದಾಂಡೇಲಿ ಬಳಿ ಈ ಕಿಡ್ನಾಪರ್ ಬೈಕ್ ಅಪಘಾತ ಆಗಿದೆ. ಅಪಘಾತದ ಸುದ್ದಿ ತಿಳಿದು ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಡ್ತಾರೆ. ಈ ವೇಳೆ ಕಿಡ್ನಾಪ್ ಆಗಿದ್ದ ಇಬ್ಬರೂ ಮಕ್ಕಳು ಕೂಡ ಅಲ್ಲೇ ಪತ್ತೆ ಆಗ್ತಾರೆ. ಕಿಡ್ನಾಪರ್ ಕರೀಂ ಮೇಸ್ತ್ರಿ ಪೊಲೀಸರು ಈಗ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕರೀಂ ಮೇಸ್ತ್ರಿ ಅಂತ ಹೇಳಿ ಆತ ಕಿಡ್ನಾಪರ್, ಆತನನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಧಾರವಾಡ ನಗರದ ಕಮಲಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಆತ ಕರ್ಕೊಂಡು ಹೋಗ್ತಾ ಇದ್ದ, ಬೈಕ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದ. ಆಗ ದಾಂಡೇಲಿ ಹತ್ರ ಹೋಗುವಾಗ ಆತನ ಬೈಕ್ ಅಪಘಾತ ಆಗಿದೆ. ಆ ಮಕ್ಕಳಲ್ಲೇ ಪತ್ತೆ ಆಗಿದ್ದಾರೆ. ಸದ್ಯ ಆತನನ್ನ ಈಗ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು.
ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಡಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್. ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಡಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್.
ಹಾಡಹಗಲೇ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡಿರುವಂತಹ ಪ್ರಕರಣ ಇದು. ಧಾರವಾಡದ ಕಮಲಾಪುರದಲ್ಲಿ ಈ ಘಟನೆ ಆಗಿದೆ. ಇಬ್ಬರು ಮಕ್ಕಳನ್ನ ಹಾಡಹಗಲೇ ಕಿಡ್ನಾಪ್ ಮಾಡಿರೋದಿದು ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ. ಬೈಕ್ನಲ್ಲಿ ಕೂರಿಸಿಕೊಂಡು ಕಿಡ್ನಾಪರ್ಸ್ ಪರಾರಿಯಾಗಿದ್ದಾರೆ. ದಾಂಡೇಲಿ ಬಳಿ ಈ ಕಿಡ್ನಾಪರ್ ಬೈಕ್ ಅಪಘಾತ ಆಗಿದೆ. ಅಪಘಾತದ ಸುದ್ದಿ ತಿಳಿದು ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಡ್ತಾರೆ. ಈ ವೇಳೆ ಕಿಡ್ನಾಪ್ ಆಗಿದ್ದ ಇಬ್ಬರೂ ಮಕ್ಕಳು ಕೂಡ ಅಲ್ಲೇ ಪತ್ತೆ ಆಗ್ತಾರೆ. ಕಿಡ್ನಾಪರ್ ಕರೀಂ ಮೇಸ್ತ್ರಿ ಪೊಲೀಸರು ಈಗ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕರೀಂ ಮೇಸ್ತ್ರಿ ಅಂತ ಹೇಳಿ ಆತ ಕಿಡ್ನಾಪರ್, ಆತನನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಧಾರವಾಡ ನಗರದ ಕಮಲಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಆತ ಕರ್ಕೊಂಡು ಹೋಗ್ತಾ ಇದ್ದ, ಬೈಕ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದ. ಆಗ ದಾಂಡೇಲಿ ಹತ್ರ ಹೋಗುವಾಗ ಆತನ ಬೈಕ್ ಅಪಘಾತ ಆಗಿದೆ. ಆ ಮಕ್ಕಳಲ್ಲೇ ಪತ್ತೆ ಆಗಿದ್ದಾರೆ. ಸದ್ಯ ಆತನನ್ನ ಈಗ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು.
ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್ ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್.
ಹಾಡಹಗಲೇ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡಿರುವಂತಹ ಪ್ರಕರಣ ಇದು. ಧಾರವಾಡದ ಕಮಲಾಪುರದಲ್ಲಿ ಈ ಘಟನೆ ಆಗಿದೆ. ಇಬ್ಬರು ಮಕ್ಕಳನ್ನ ಹಾಡಹಗಲೇ ಕಿಡ್ನಾಪ್ ಮಾಡಿರೋದಿದು ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ. ಬೈಕ್ನಲ್ಲಿ ಕೂರಿಸಿಕೊಂಡು ಕಿಡ್ನಾಪರ್ಸ್ ಪರಾರಿಯಾಗಿದ್ದಾರೆ. ದಾಂಡೇಲಿ ಬಳಿ ಈ ಕಿಡ್ನಾಪರ್ ಬೈಕ್ ಅಪಘಾತ ಆಗಿದೆ. ಅಪಘಾತದ ಸುದ್ದಿ ತಿಳಿದು ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಡ್ತಾರೆ. ಈ ವೇಳೆ ಕಿಡ್ನಾಪ್ ಆಗಿದ್ದ ಇಬ್ಬರೂ ಮಕ್ಕಳು ಕೂಡ ಅಲ್ಲೇ ಪತ್ತೆ ಆಗ್ತಾರೆ. ಕಿಡ್ನಾಪರ್ ಕರೀಂ ಮೇಸ್ತ್ರಿ ಪೊಲೀಸರು ಈಗ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕರೀಂ ಮೇಸ್ತ್ರಿ ಅಂತ ಹೇಳಿ ಆತ ಕಿಡ್ನಾಪರ್, ಆತನನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಧಾರವಾಡ ನಗರದ ಕಮಲಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ಕಾರಿ ಶಾಲೆಯಿಂದ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಆತ ಕರ್ಕೊಂಡು ಹೋಗ್ತಾ ಇದ್ದ, ಬೈಕ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದ. ಆಗ ದಾಂಡೇಲಿ ಹತ್ರ ಹೋಗುವಾಗ ಆತನ ಬೈಕ್ ಅಪಘಾತ ಆಗಿದೆ. ಆ ಮಕ್ಕಳಲ್ಲೇ ಪತ್ತೆ ಆಗಿದ್ದಾರೆ. ಸದ್ಯ ಆತನನ್ನ ಈಗ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು.
ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್. ಇದರಲ್ಲಿ ಸದ್ಯ ತನ್ವೀರ್ ಅಹಮದ್ ದೊಡ್ಮನಿ ಅಂತೇಳಿ ಇದು ಮೃತ ಮೂರನೇ ತರಗತಿ ವಿದ್ಯಾರ್ಥಿ. ಜೊತೆಗೆ ಲಕ್ಷ್ಮೀ ಮಂಜುನಾಥ್.